ಬಣೆ ಉಣ್ಣು ಬಂಗಾರಿ. ಹ್ಞೂ ಬೇಡ ನನಗೆ, ನೀನೇ ಉಣ್ಣು. ಯಾಕೆ? ಏ ಹೋಗಮ್ಮ, ಬರೀ ಅನ್ನ ಸಾರು ಅನ್ನ ಸಾರು, ಒಂದು ನಾಷ್ಟ ಮಾಡಕ್ಕಿಲ್ಲ. ಇಡ್ಲಿ ಉಪ್ಪಿಟ್ಟು ಚಿತ್ರಾನ್ನ ಬಾತು ಅಂತ ಏನು ಮಾಡಕ್ಕಿಲ್ಲ. ಬರೀ ಅನ್ನ ಸಾರು ಅನ್ನ ಸಾರು. ಯಾರು ತಿಂದರು ನೀನೇ ತಿನ್ನು. ಮಾಸ್ಲಲ್ಲೇ ವಾಸೆ ಚೆನ್ನಾಗೇ ಮಾಡ್ತಾರೆ. ನೀ ದುಡ್ಡು ಬೇಡವಾ? ನಮ್ಮಪ್ಪ ದುಡ್ಡು ತಂದು ಕೊಡಕ್ಕಿಲ್ಲ, ಕೆಲ್ಸಕ್ಕೆ ಹೋಗಿ ಅಮ್ಮ ಸುಮ್ಮನೆ ಒಂದ್ಸತಿ ಹೋಯ್ತಾನೆ ಕೆಲ್ಸಕ್ಕೆ. ನನಗೂ ಸರಿಯಾಗಿ ಕೆಲಸ ಇಲ್ಲ, ಹಣೆ ಹಣೆಯಾಗಿ ಮಾಡ್ಕೊಂಡು ಕುತ್ಕೊಳಕ್ಕಾಗದ? ಅಯ್ಯೋ ಉಣ್ ಬಾ. ಏನೋ ಉಂಡೆಕಂತೆ ಉಣ್ಣು. ಬೇಜಾರು ಮನೇಲಿ ಇನ್ನೂ ಒಂದು ತಿಂಗಳು ಹೆಂಗೆ ಕಳೆಯನಪ್ಪ ಅನ್ನಂಗೆ ಆಗದೆ. ಹ್ಞೂ ಹೆಂಗೋ ಅತ್ತೆ ಮನೆ ಇತ್ತು, ಅಲ್ಲಿಗೆ ಹೋಗಂಗಿಲ್ಲ ಅಂತೀಯ. ಯಾಕಮ್ಮ ಅತ್ತೆ ಮನೆಗೆ ಹೋಗ್ಬಾರ್ದು? ಅವಾಗೆಲ್ಲ ಹೋಗು ಹೋಗು ಏನಾರು ಮಾಡ್ತಾರೆ ತಿನ್ಕೊಬರೋಗು ನನಗೂ ತರೋಗು ಅಂತೆಲ್ಲ ಅಂತಿದೆ. ಈಗ ಅಲ್ಲಿಗೆ ಹೋಗ್ಬೇಡ ಅಂತೀಯಲ್ಲ ಯಾಕೆ? ಏ ನಿಂಗೆ ಅದೆಲ್ಲ ಗೊತ್ತಾಯ್ಕಿಲ್ಲ, ಸುಮ್ಮನಿರು, ಹೋಗ್ಬೇಡ ಆ ಕಡೆಗೆ. ಅಂಗಡಿಗೆ ಹೋಗಿ ಬರ್ತಿದ್ದೆ ಅವಾಗ ಅತ್ತೆ ನೋಡಿದೆ, ಅತ್ತೆ ನಾನು ನೋಡ್ನಿಲ್ಲ. ನೀನು ಹೋಗ್ಬೇಡ ಅಂದಲ್ಲ, ಅದಕ್ಕೆ ಏನು ಮಾತಾಡ್ಸ್ನಿಲ್ಲ. ಸುಮ್ಮ ಬಂದ್ಬಿಟ್ಟೆ. ಅಜ್ಜಿನೂ ಅಲ್ಲೇ ಇತ್ತು, ಪಲ್ಲವಿನೂ ಅಲ್ಲೇ ಇದ್ಲು. ಅವ್ರಾಗ ಅವರೇ ಮಾತಾಡ್ಸ್ತ್ರಿ, ಮಾತಾಡು, ನೀನಾಗ ನೀನೇ ಹೋಗ್ಬೇಡ. ಹ್ಞೂ ಸರಿ ಬಿಡು ಆಯ್ತು. ಅಮ್ಮ ಏನಾರು ಮಾಡಮ್ಮ ತಿನ್ನಕ್ಕೆ, ಚಕ್ಲಿ ನಿಪ್ಪಿಟ್ಟು ಏನಾರು ಮಾಡಿ ಮಡ್ಗು. ಏ ಬೇಜಾರಾಯ್ತದ, ಹೋಯ್ತಾ ಬತ್ತಾ ತಿನ್ಬೋದಪ್ಪ. ಸುಮ್ಮ ಕೂತ್ಕಣೆ ಬಂಗಾರಿ, ಏನು ತಿನ್ನೋದು ತಿನ್ನೋದು ಅಂತ. ಏ ಏನು ತಿಂಡಿ ಪೋದಿ ಕಣವ ನೀನು, ಯಾವಾಗಲೂ ತಿನ್ನೋದೇ ಯೋಚನೆ. ಕಾಲೇಜಲ್ಲಿ ಓದಿಯೋ ಬೈ ತಿಂತ ಕೂತ್ಕೊಂಡಿಯೋ? ಹ್ಞೂ ತಿನ್ನಕ್ಕೆ ಎಲ್ಲಿ ಬಂದ್ಬಿಟ್ಟದಲ್ಲಿ. ಆಯ್ತು ಹೋಗು, ಜಾಮೂನ್ ಪ್ಯಾಕೆಟಾರು ತರೋಗು, ಜಾಮೂನ್ ಮಾಡ್ಕೊತೀನಿ. ಏ ಕಾಸಿಲ್ಲ ಅಂದರೆ ಇವಳಿಗೊಂಥರ, ಅದಕ್ಕೆ ಸಕ್ಕರೆ ಎಣ್ಣೆ ಅದು ಪುಡಿ ತರಕ್ಕೆ ಕಾಸಿದದ, ಒಂದು ಐವತ್ತು ರೂಪಾಯಿನೇ ಬೇಕು. ಇಲ್ಲಕನ ಹೋಗುನಂತ ಕಾಸು. ಮೋ ಯಾಕೆ ಸುಳ್ಳು ಹೇಳಿ ಇಂಥ ಕಾಸದ ನೀನು ಲವ್ಸ್ ಮಡಗ್ದೆ ಸಾಸಿವೆ ಡಬ್ಬದಲ್ಲಿ ಅಂತ ನಾನು ನೋಡಿದೆ. ಥೂ ಆಳ್ಗರಿಯವಳೆ, ನಿಮ್ಮ ಅಪ್ಪನ ಎದುರಿಗೆ ಹೇಳ್ಬಿಟ್ಟು ಹೆಂಗಂತ ಅಮ್ಮ ದುಡ್ಡು ಹೌಸ್ ಮಾಡ್ಗೊಳೆ ಅಂತ. ಚೆನ್ನಾಗಿ ಹೇಳ್ತಿದ್ದೀನಿ ನೀನು ಅಂತ ಹೇಳಿದ ದುಡ್ಡು ಎಲ್ಲಿ ಬಂದದು? ನಿಮ್ಮ ಅಪ್ಪನ ಎದುರಿಗೆ ಹಂಗಂದ್ರೆ ಸುಮ್ಮನಾದನ ಜೀವ ತೆಗಿತಾನೆ, ಕೊಡು ಕೊಡು ಕಾಸ ಅಂತ. ಆಮೇಲೆ ಐವತ್ತು ರೂಪಾಯಿ ಇದ್ರು ಐನೂರು ರೂಪಾಯಿ ಇದೆ ಅಂತ ಅನ್ಕೋತಾನೆ. ಏ ಇಲ್ಲಕಂತ ನಾನೇ ಕಪ್ಪನ್ ಹೇಳಕ್ ಹೋಗನೆ, ನೋಡ್ದೆ ನಿನ್ಗೆ ಹೇಳಿತು ತರೋಗಮ್ಮ. ಏ ಸುಮ್ ಕೂತ್ಕೋ ಬಂಗಾರಿ, ನೀನು ಬೇರೆ ಇರೋ ಬರೋದೆಲ್ಲ ತಿನ್ಕೊಬಿಡು. ಆಮೇಲೆ ಅಡುಗೆಗೆ ಏನು ಮಾಡೋದು? ಐವತ್ತು ರೂಪಾಯಿ ತರಕಾರಿ ತಂದರೆ ಮೂರು ದಿನ ಸಾರು ಮಾಡ್ಕೊಂಡ್ಬೋದು, ಸುಮ್ ಕೂತ್ಕೋ. ಏ ನಿನ್ ಬರೀ ಇದೇ ಆಯಿತು. ಹ್ಞೂ ಯಾವಾಗ ಕಾಲೇಜ್ ಓಪನ್ ಆದದು ಹೋಯ್ತೀನಿ, ಇಲ್ಲಿದ್ರೆ ಏನು ನೀನು? ಆಗ್ಲೂ ಬಂದವಳೆ ರಾಜಕೀಯ ಚೆನ್ನಾಗಿ ನೋಡ್ಕೊಳ್ಳೋದು ಅನ್ನಕ್ಕಿಲ್ಲ ನೀನು. ನೋಡತ್ತಾಡಿ, ನಿಮ್ಮ ಅಪ್ಪ ಕೆಲ್ಸಕ್ಕೆ ಹೋಗೋನೆ, ಕಾಸು ತರಲಿ, ತಂದ್ರೆ ಏನಾರು ಕೊಟ್ಟನು ಮಾಡ್ಕೊಳ್ಳುವಂತೆ. ಹ್ಞೂ ಸರಿ ಸರಿ ತಡಿ, ಚಿನ್ನೋರ್ ಮನೆಗಾರು ಹೋಯ್ತೀನಿ. ಅಮ್ಮ ಅವಳಿಗೆ ಏನಾರು ಮಾಡ್ಕೊಡ್ತಿರ್ತದೆ. ಟಿ ವಿ ನೋಡ್ತೀನಿ, ಟಿ ವಿನೂ ಇಲ್ದಂಗೆ ಮಾಡಿದ್ದೀರಿ ಮನೇಲಿ, ಯಾಕೆ ಏನು ಮಾಡಿದೆ? ಅವತ್ತು ಕೆಟ್ಟೋಯ್ತು ಕಂತೆ, ರಿಪೇರಿ ಮಾಡಕ್ಕೆ ಕೊಟ್ಟಿನಿ ಹೋಗು. ಹೊಸ ಟಿ ವಿ ಕೆಟ್ಟೋದ್ದಲ್ಲ ರೇ, ಅಲ್ಲಿ ನೆನೀತದಿಲ್ಲ ಬಂಗಾರಿ ಟಿ ವಿ, ಅದಕ್ಕೆ ನೀರು ಬಿದ್ದಿ ಬಿದ್ದಿ ಮಳೆ ಅಂಕಿ ಕೆಟ್ಟೋಗ್ಬಿಟ್ಟದೆ. ರಿಪೇರಿ ಮಾಡಕ್ಕೆ ಕೊಟ್ಟಿನ ಕ ಸುಮ್ಮನಿರು ಹಂಗಂತಾನೇ ಇದ್ದಿ ಬರೀ. ಸರಿ ಚಿನ್ನೋರ್ ಮನೆ ಟಿ ವಿ ನೋಡ್ಕೊ ಬರ್ತೀನಿ ಬಿಡು ಹೊಸೊತ್ತು. ಸರಿ ಬೇಗ ಬಾ, ಅಲ್ಲೇ ಕೂತ್ಕೊಬಿಡ್ಬೇಡ. ಹ್ಞೂ ಸರಿ ಆಯಿತು. ಹುಟ್ಟು ತಿಂಡಿ ಪತಿ ಕಣವ ಹೆಣ್ಣು. ಅನ್ನ ಸಾರು ಉಣ್ಣು ಹೊಡ್ತುಂಬ ಅಂದ್ರೆ ಉಣ್ಣಕ್ಕಿಲ್ಲ. ಚಕ್ಲಿ ಮಾಡು, ನಿಪ್ಪಿಟ್ಟು ಮಾಡು, ರವೆ ಉಂಡೆ ಮಾಡು, ಜಾಮೂನ್ ಮಾಡು, ಬರೀ ಇದೇ ಅವಳ್ದು. ಹಂಗೋ ನಮ್ಮ ರೋಜಾ ಏನು ಮಾಡಿದ್ರು ಕೊಡಳು. ನಾನೇ ಎಲ್ಲನೂ ಹಾಳು ಮಾಡ್ಕೊಬಿಟ್ಟೆ. ಅವ್ರ ಮನೆಗಾರು ಹೋಗಿ ಬಂಗಾರಿ ಚೆನ್ನಾಗಿ ತಿನ್ಕೊಬತ್ತಿದ್ಲು. ಆ ಒಡವೆ ತಕೊಂಡು ನನ್ನ ಜೀವನನೇ ಹಾಳು ಮಾಡ್ಕೊಬಿಟ್ಟೆ. ಏನೇನೆಲ್ಲ ಆಗೋಯ್ತು. ಅದಕ್ಕೆ ಬೇರೆಯವ್ರ ವಸ್ತು ಮುಟ್ಬೇಡ್ದು ಕದಿಬೇಡ್ದು ಅಂತ ಅನ್ನೋದು ಇದಕ್ಕೆ ಮತ್ತೆ ಇನ್ಯಾಕೆ ಬಾಯಿ ಮುಚ್ಕೊ ಇದ್ದಿದ್ರೆ ಎಲ್ಲ ಚೆನ್ನಾಗಿರ್ತಿತ್ತ. ಹೆಂಗೋ ನಮ್ಮ ಅವ್ವ ರೋಜಾ ಎಲ್ಲ ನಮ್ಗೆ ಸಪೋರ್ಟ್ ಮಾಡೋರು. ಎಲ್ಲನೂ ನಾನೇ ಹಾಳು ಮಾಡ್ಕೊಂಡೆ. ಹ್ಞೂ ಗೌರಿ ಗೌರಿ. ಹಾ, ಯಾರು ಯಾರು ನನ್ನ ಹೆಸರು ಕರೆದವರು? ಯಾರಪ್ಪ ಅವರು? ಅದ್ಯಾರನ್ ಕರಿತಾರ ಬನ್ನಿ ಒಳಗೆ. ಅಯ್ಯ ಮಗ ಕಾಣಿಸ್ತಾನೆ, ಮಗ ಮುಚ್ಕೊಂಡು ಗೌರಿ ಗೌರಿ ಅಂದ್ರೆ ಅದ್ಯಾರು? ಯಾರು ಬನ್ನಿ ಎದುರಿಗೆ. ಯಾರು ಯಾರು ನೀನು? ಯಾಕೆ ಗೌರಿ ಮರ್ತ್ಬಿಟ್ಟ? ನಾನು ನೀನಾ ದೆವ್ವ? ಹ್ಞೂ ನಾನೇ ಗೌರಿ. ಅವತ್ ನೀನ್ ನನ್ನ ಮುಟ್ಟಿ ನಂಗೆ ಬಿಡುಗಡೆ ಕೊಟ್ಟೆ, ಎಲ್ಲ ಕಡೆ ಸ್ವತಂತ್ರವಾಗಿ ಓಡಾಡಂಗ್ ಮಾಡಿದಿ. ಅಯ್ಯೋ ದೆವ್ವ, ನೀನ್ ಯಾಕೆ ಬಂದೆ ಇಲ್ಲಿಗೆ? ನಮ್ಮನೆ ಒಳಗೆ ಯಾಕೆ ಬಂದಿದ್ದಿ ನೀನು? ಹೋಗು ಹೋಗಿಲ್ಲಿಂದ. ಅಯ್ಯಪ್ಪ. ಏನ್ ಗೌರಿ, ನಾನು ನಿಂಗೆ ಏನು ಮಾಡಕ್ಕಿಲ್ಲ, ಎದ್ರಕಬೇಡ. ನೀನ್ ನನ್ಗೆ ಒಳ್ಳೇದ್ ಮಾಡಿದಿ, ನನ್ಗೆ ಮುಕ್ತಿ ಕೊಟ್ಟಿದಿ, ಸ್ವತಂತ್ರ ಕೊಟ್ಟಿದಿ. ನಾನು ನಿಂಗೆ ಏನಾರು ಮಾಡೋಣ? ಏನು ಮಾಡಕ್ಕಿಲ್ಲ, ನೀನ್ ಭಯ ಪಡ್ಬೇಡ. ಅಲ್ಲ ದೇವಣ್ಣ, ನೀನ್ ತಿಥಿ ಮಾಡ ಇಲ್ಲಿ ಯಾಕೆ ಬಂದಿದ್ದಿ ನೀನು? ಹೋಗು, ನನಗೆ ಭಯ ಆಯ್ತದೆ. ನಾನು ನಿಂಗೆ ಒಳ್ಳೇದ್ ಮಾಡ್ದೆ ತಾನೆ, ನಮ್ಮನೆಗೆ ಯಾಕೆ ಬಂದಿದ್ದಿ? ನಾನು ನುಡಿಕೊಂಡು ನನಗೆ ಎದುರ್ಸಕ್ ಬಂದಿದ್ಯಾ? ಇದು ಸರಿಯಾ? ನಿಂದ ಅಮ್ಮಯ್ಯ ದೇವಣ್ಣ, ಹೊಂಟೋಗಿಲ್ಲಿಂದ ನಮ್ಮ ಮನೆಗೆ ಬರಬೇಡ. ಹಂಗಂದ್ರೆ ಹೆಂಗೆ ಗೌರಿ ನೀನು? ಈ ಊರಲ್ಲಿ ಯಾರು ಒಳ್ಳೆಯವ್ರು ಅನ್ಸ್ನಿಲ್ಲ, ನೀನೇ ಒಳ್ಳೆಯವಳು ಅನ್ಸಿತ್ತು. ಅದು ಅಲ್ಲದೆ ನನ್ನ ಫ್ರೀಯಾಗಿ ಓಡಾಡಂಗೆ ನಂಗೆ ಮುಕ್ತಿ ಕೊಟ್ಟಿದ್ದಿ. ನಿನ್ನ ಹುಡಿಕ ಬರ್ದೆ ಇನ್ಯಾರು ಹುಡಿಕ ಹೋಗನೆ? ಮತ್ ನಮ್ಮ ಹುಡುಗಿ ಹುಡಿಕ ಹೋಗಿದ್ನಾ ನಿಂಗೆ ಹೇಳದ್ನಲ್ಲ, ಹುಡುಕ್ತೆ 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 ಎಲ್ಲೂ ಸಿಗ್ತಾ ಇಲ್ಲ. ಅದಕ್ಕೆ ಸುಸ್ತಾಯ್ತು. ನಿಮ್ಮ ಮನೇಲಿ ಇರೋದ ಒಂದು ತಿಂಗಳು ಒಂದು ತಿಂಗಳು ರೆಸ್ಟ್ ತಗೊಳ್ಳೋಣ ಅಂತ ಬಂದೆ. ಹಾ ಏನು ಥೂ, ನಿನ್ ತಿಥಿ ಮಾಡ ನಮ್ಮನೆಗೆ ರೆಸ್ಟ್ ತಗೊಳಕ್ ಬಂದಿದ್ಯಾ? ಬಾಯಿ ಮುಚ್ಕೊ ಹೋದ್ರೆ ಸರಿ ಇಲ್ಲಿಂದ. ತಿಥಿ ಮಾಡಾದ್ಮೇಲೆ ನನ್ ದೆವ್ವ ಆಗಿರೋದು ಗೌರಿ. ಅದೆಲ್ಲ ಬಿಡು, ಒಂದ್ ತಿಂಗಳು ನಿಮ್ಮ ಮನೇಲಿ ಆರಾಮಾಗಿರ್ಬೇಕು ಅನ್ಕೊಂಡಿನಿ. ನಂಗೆ ಊಟ ತಿಂಡಿ ಚೆನ್ನಾಗಿ ಮಾಡ್ಕೊಟ್ಬಿಡವ. ತಿಂಗ್ಳಿದ್ದಿ ಆರಾಮಾಗಿ ನೆಮ್ಮದಿಯಾಗಿ ಹೋಯ್ತೀನಿ, ಮತ್ತೆ ಹುಡುಕ್ತೀನಿ ನಮ್ಮ ಹುಡುಗಿಯ. ನಿನ್ ಬಾಳಿಟ್ಟಾಕ ನಮ್ಮನೆ ಒಳಗೆ ಹಾಕಿದ್ದಿ? ಹೋಗು, ಎಲ್ಲಾರು ಹುಣ್ಸೆ ಮರದಲ್ಲಿ ನ್ಯಾತಾಕ್ ಹೋಗು. ಹತ್ತು ದೆವ್ವ ಆಗಿದ್ದಿ, ನಿನ್ಗೆ ಮನೆ ಬೇಕಾ, ಊಟ ತಿಂಡಿ ಬೇಕಾ? ಅದು ಬೇರೆ ತಿಂದಿಯ ನೀನು? ನಿನ್ಗೆ ಯಾಕೆ ಮನೆ ಮಠ ಎಲ್ಲ? ಯಾವ್ದಾರು ಹುಣ್ಸೆ ಮರದಲ್ಲಿ ನ್ಯಾತಾಕ್ ಹೋಗು. ಓ ಬಂದಿರುವೆ ಇಲ್ಲಿ, ಹೋಗು ಬಾಯಿ ಮುಚ್ಕೊಂಡು. ಏ ಗೌರಿ, ನಿನ್ ನಕ್ರ ಮಾಡ್ದನೆ ಸುಮ್ಮನೆ ಇದ್ರೆ ಒಂದ್ ತಿಂಗ್ಳು ಆರಾಮಾಗಿದ್ಬಿಟ್ಟು ನಿಂಗೆ ಏನು ತೊಂದರೆ ಕೊಡದೆ ಹೋಯ್ತೀನಿ. ನೀನ್ ಜಾಸ್ತಿ ನಕ್ರ ಮಾಡ್ದೋ ನನ್ ಜೊತೆ ನಿನ್ನೂ ಕರ್ಕೊಂಡು ಹೊಂಟೈತೀನಿ. ಅಯ್ಯೋ, ಇದು ಬಾಯಿಲಿಟ್ಟಕ್ಕ ಇದು ಯಾಕಪ್ಪ ಹಿಂಗಾಡ್ತೈತು? ಇದೊಳ್ಳೆ ಕರ್ಮವಲ್ಲ. ಆ ಶಿಲ್ಪನ್ ಮಾತು ಕೇಳ್ಕೊಂಡು ಚಿನ್ನ ಆಗಿದ್ದೀನಿ ಅಂತ ಹೋಗಿ ದೇವನ್ ಕರ್ಕೊ ಬಂದಲ್ಲಪ್ಪ. ಇದು ನೋಡಿದ್ರೆ ಇಲ್ಲೇ ಇರ್ತೀನಂತದೆ, ಇಲ್ಲ ನಿನ್ನೂ ಕರ್ಕೊಯ್ತೀನಂತದೆ. ಏನ್ ಮಾಡೋದು ನಾನು? ದೇವಣ್ಣ ದೇವಣ್ಣ, ನಿಂದ ಅಮ್ಮಾಯಿ ಕಣಣ, ನಮಗೆ ತಿನ್ನಕ್ಕಿಟ್ಟಿಲ್ಲ. ಇನ್ನೊಂದು ಮಂದಿ ಇರ್ಸ್ಕೊಂಡು ನಿನ್ಗೆ ಹೆಂಗಣ ಮೂರತ್ತು ಊಟ ಹಾಕನೆ? ನಿಂದ ಅಮ್ಮ ಎಲ್ಲಿಂದ ಹೊಂಟೋಗು, ನಿನ್ ಕಾಲಕ್ಕೆ ಬೀಳ್ತೀನಿ. <laughs> ಇಲ್ಲ ಇಲ್ಲ, ನಂಗೆ ನೀನು ಭಾರಿ ಇಷ್ಟ ಆಗ್ಬಿಟ್ಟಿದ್ದಿ, ಭಾರಿ ಒಳ್ಳೆ ಮನ್ಸು ಹೆಂಗ್ ಕಾಣ್ತಿದ್ದಿ. ನಾನು ಒಳ್ಳೆಯವನು, ಅದಕ್ಕೆ ನಿಮ್ಮ ಮನೇಲೇ ಇರ್ಬೇಕು ನಾನು. ಅಯ್ಯೋ ದೇವಣ್ಣ, ಪ್ಲೀಸ್ ದೇವ, ನಿನ್ ಕೈ ಮುಗಿತೀನಿ ದೇವ, ಹೊಂಟೋಗು ದೇವ ನಮ್ಮ ಮನೆ ಬಿಟ್ಬಿಟ್ಟು, ಪ್ಲೀಸ್ ದೇವ. ಅಮ್ಮ, ಇದೇನ್ ದೆವ್ವ ಅಂತಿದಿ? ಅಯ್ಯೋ ಬಂಗಾರಿ, ಅಲ್ಲೇ ನೋಡು, ಅಲ್ಲೇ ನಿನ್ ಮುಂದ್ಗಡೆ ದೆವ್ವ ನೋಡ್ನಿ. ಎಲ್ಲಮ್ಮ ಎಲ್ಲಮ್ಮ ದೆವ್ವ? ಅಯ್ಯೋ ಅಲ್ಲಿ ಕಾಣ್ತಾ ನೋಡಿ, ನಿನ್ ಮುಂದ್ಗಡೆ ಬೆಳ್ಳಗೆ ಎಷ್ಟು ಉದ್ದ ನಿಂತದ್ ನೋಡು. ಯಾಕಮ್ಮ ಹಿಂಗಿದ್ರು ಎಲ್ಲಮ್ಮ ಇದು ದೆವ್ವ? ಏ ನಿಂಗೆ ಲೂಜಾ? ಇಷ್ಟೊತ್ತು ಚೆನ್ನಾಗೇ ಇದ್ದಿ, ಈಗೇನಾಯ್ತು ದೆವ್ವ ಗಿವ್ವ ಅಂತ ಎದುರಿಸ್ತೀಯಲ್ಲ? ಎಲ್ಲಿ ಬ್ಯಾಳೊಳಗೆ ಬದಿಲ್ ದೆವ್ವ? ಅಯ್ಯೋ ಹಾಳ್ಗಿರುಳಿ, ನಿನ್ ಕಣ್ಣು ಕಾಣ್ತಿಲ್ವ ನೀನೆ? ಏ ಸುಮ್ ಕೂತ್ಕೋ, ಏನಂಗೆ ಎದುರಿಸಿ ಒಂದೇ ಸತಿಗೆ ಜೀವನ ದಡ್ಡ ಅಂದೋಯ್ತು ನನಗೆ. ಆಟ ಹಾಕಿರೋ ಸತ್ತ ಹೋಯ್ತಾರ ನಿನ್ ಮಾತು ಕೇಳಿ. ಎಲ್ಲಿ ಬಂದದಿಲ್ ದೆವ್ವ? ನಾನೇ ಎದುರೋದ್ನಲ್ಲ ದೆವ್ವ ಅಂತ ತಕ್ಷಣ.
ಯಾವ ದೇವನೂ ಇಲ್ಲ, ಏನೂ ಇಲ್ಲ, ಸುಮ್ಮ ಕೂತ್ಕೋ. ಕೂತಿತ್ತಾಳ ಕನ್ಸ್ ಕಾಣ್ತಿದೀಯ ಹಂಗೆ? ಇವಳ ಕಣ್ಣು ಕಾಣ್ತಿಲ್ವಾ? ಯಾಕೆ ಗೌರಿ, ನೀನು ನನ್ ಮುಟ್ಟಿರೋದು ನಿನ್ನ ಕಣ್ಣಿಗೆ ಮಾತ್ರ ಕಾಣಿಸ್ತೀನಿ, ನಾನು ಮಾತಾಡೋದು ನಿನಗೆ ಮಾತ್ರ ಕೇಳಿಸೋದು, ಇನ್ಯಾರಿಗೂ ಕಾಣ್ಸಕ್ಕೂ ಇಲ್ಲ ಕೇಳ್ಸಕ್ಕೂ ಇಲ್ಲ. ಸುಮ್ಮನೆ ಎಲ್ರಿಗೂ ಹೇಳ್ಕೊ ಬರಬೇಡ, ನಿನಗೆ ತೊಂದರೆ ನನಗೇನಿಲ್ಲ. ನಾನಂತೀನಿ ಒಂದು ತಿಂಗಳು ಎಲ್ಲೂ ಅಳ್ಳಾಡಕ್ಕಿಲ್ಲ, ಇಲ್ಲೇ ಇರ್ತೀನಿ. ಆರಾಮಾಗಿ ಮೂರೊತ್ತು ಅಡುಗೆ ಮಾಡ್ಕೊಟ್ಬಿಡು. ಒಂದು ತಿಂಗಳಾದ್ಮೇಲೆ ಇನ್ನು ತಿರುಗಿ ನೋಡಕ್ಕಿಲ್ಲ ಈ ಕಡೆಗೆ, ನಿಂಗೇನೂ ತೊಂದರೆ ಕೊಡಕ್ಕಿಲ್ಲ, ಸರಿಯಾ? ಅಯ್ಯೋ ಕರ್ಮವೇ, ಏನಪ್ಪ ಮಾಡೋಣೀಗ? ಬೇಕಮ್ಮ, ಏನಮ್ಮ ಆಯ್ತು ನಿನಗೆ? ಅಯ್ಯೋ ಹೆಂಗೆ ಹೇಳನೆ, ಏನು ಹೇಳ ನಿನಗೆ? ಇದೊಳ್ಳೆ ಕಾಟ ಆಯ್ತಲ್ಲಪ್ಪ. ಈ ದೇವನ ಒಂದು ತಿಂಗ್ಳು ಹೆಂಗೆ ತಡ್ಕೊಳ್ಳೋದು? ಎಲ್ಲರೂ ಹುಣಸೆ ಮರದಕ್ಕೆ ಹೋಗಿ ನ್ಯಾತಗಳ ಬದಲು ಮನೆ ಹುಡುಕ ಬಂದದೆಲ್ಲ ಕರ್ಮ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.